ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ದೇವಲತ್ತಿ ವಲಯದ ಲಕ್ಕೆಬೈಲ್ ಕಾರ್ಯಕ್ಷೇತ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ದಿನ ಸಸಿ ನಾಟಿ ಹಾಗೂ ಪರಿಸರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಧಾರವಾಡ ಪ್ರಾದೇಶಿಕ ವಿಭಾಗದ ಮಾನ್ಯ ನಿರ್ದೇಶಕರು ಶ್ರೀಮತಿ ದಯಶೀಲ ಮೇಡಂ ರವರು ಉದ್ಘಾಟಿಸಿ ಶಾಲೆಯ ಮಕ್ಕಳಿಗೆ ಪರಿಸರ ಸಂರಕ್ಷಣೆಯಲ್ಲಿ ಮಕ್ಕಳ ಪಾತ್ರ ಮತ್ತು ಪರಿಸರ ನಾಶದಿಂದಾಗುವ ದುಷ್ಪರಿಣಾಮಗಳ ಕುರಿತಂತೆ, ಅಲ್ಲದೆ ಯೋಜನೆಯ ವಿವಿಧ ಕಾರ್ಯಕ್ರಮಗಳನ್ನು ತಮ್ಮ ಊರಿನಲ್ಲಿ ಅನುಷ್ಠಾನ ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಗೆ ಸಿಗಬಹುದಾದಂತಹ ಮಾರ್ಗದರ್ಶನ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ತಾಲೂಕು ಯೋಜನಾಧಿಕಾರಿ, ಆರೋಗ್ಯ ಅಧಿಕಾರಿಗಳು, ಧಾರವಾಡ ಪ್ರಾದೇಶಿಕ ವಿಭಾಗದ ಸೆಡ್ಬಿ ವಿಭಾಗದ ಯೋಜನಾಧಿಕಾರಿ ಮತ್ತು ಒಕ್ಕೂಟದ ಅಧ್ಯಕ್ಷರು ಸಹ ಶಿಕ್ಷಕ ವೃಂದದವರು, ವಲಯದ ಮೇಲ್ವಿಚಾರಕರು, ಕೃಷಿ ಮೇಲ್ವಿಚಾರಕರು ಮತ್ತು ಸೇವಾ ಪ್ರತಿನಿಧಿ ಹಾಗೂ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು. ವರದಿ ಎಂಎಂ ರಾಜಾಬಾಯಿ.
ವಿದ್ಯಾರ್ಥಿಗಳ ಪಾತ್ರ ಏನು? ಈಗ ಸರಿ, ದೊಡ್ಡ ದೊಡ್ಡ ಬೇರೆ ನಿಮ್ಮ ಮನೆಯ ಅಪ್ಪ ಅಮ್ಮ ಮಾಡುವ ಕೆಲಸವನ್ನು ನಿಮಗೆ ಹೊರಿಸಿದ್ರೆ ಆಗೋದಿಲ್ಲ. ಆ, ಅಪ್ಪ ಇಪ್ಪತ್ತೈದು ಕೆಜಿಯ ಮೂಟೆ ಹೊರ್ತಾರೆ ಅಂತ ನಮ್ಮ ಮಗಳಿಗೆ ಇಪ್ಪತ್ತೈದು ಕೆಜಿಯ ಮೂಟೆ ಆಗೋದಿಲ್ಲ. ಬದಲಾಗಿ ಮಗಳಿಗೆ ಎಷ್ಟು ಏನೋ ಒಂದು ಕ- ಅರ್ಧ ಕೆಜಿಯ, ಕಾಲ್ ಕೆ ಒಂದು ಕೆಜಿಯ ಅದರ ಮೂಟೆಯನ್ನು ಮಾತ್ರ ಕೊಡ್ಬೋದು, ಅದನ್ನು ಮಾತ್ರ ಹೊತ್ಕೊಂಡು ಹೋಗ್ಬೋದು. ಆ ಸಾಮರ್ಥ್ಯ ಮಾತ್ರ ಇರೋದು. ಹಾಗಾಗಿ ಇವತ್ತು ಮನೆಯ ವಿಚಾರ, ದೊಡ್ಡವರು ಮಾಡುವ ವಿಚಾರ ಬೇಡ. ನೀವು ವಿದ್ಯಾರ್ಥಿಗಳಾಗಿ ಆರೋಗ್ಯದ ಬಗ್ಗೆ ಏನು ಗಮನ ಕೊಡಬಹುದು? ಹಾಗಾಗಿ ಮುಖ್ಯವಾಗಿ ಈಗಾಗಲೇ ಸರ್ ಹೇಳಿದ್ರು, ಆಗ್ಲೇ ಹೇಳಿದ್ರು ತಮಗೆ ಜ್ವರ ಗೊತ್ತು. ಮನೆ ಹೆಚ್ಚಿನ ಕಡೆಯಲ್ಲಿ ಜ್ವರ ಬಂದಿರ್ತದೆ. ಮಳೆಗಾಲ ಪ್ರಾರಂಭ ಆದಾಗ ಜ್ವರ ಬರ್ತದೆ, ಹೌದಲ್ವಾ? ಆ ಆಗ ಸರ್.